ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಧರಣಿ ಅದ್ವೈತ್ನ ನೀವಾದರೂ ಒಮ್ಮೆ ಅಕ್ಕನ ಮಾತಾಡಿಸಿ ಬನ್ನಿ ಎಂದಿದ್ದು ಅದ್ವೈತ್ಗೆ ಮೈ ಜುಮ್ ಎನ್ಸಿತು. ಅವನಿಗೂ ನೋಡೋ ಆಸೆನೇ, ಬಟ್ ಹೇಗಿದ್ದಾಳೋ ಅವಳನ್ನು ಆ ಪರಿಸ್ಥಿತಿನಲ್ಲಿ ನಾನು ನೋಡಿ ಅದನ್ನು ತಡೆಯೋಕ್ಕಾಗುತ್ತಾ ಎನ್ನೋದೇ ಅವನ ಪ್ರಶ್ನೆ. ಮುಂದೆ ಅದ್ವೈತ್ನ ಧರಣಿ ಪ್ಲೀಸ್ ಬಾವಾ, ಒಂದ್ಸಲ ಹೋಗಿ ಬನ್ನಿ, ನಿಮ್ಮ ಮಾತಿಗಾದರೂ ಅವಳು ರೆಸ್ಪಾನ್ಸ್ ಮಾಡಬಹುದು ಎಂದು I C U ಕಡೆಗೆ ಕರೆತಂದು I C U ಬಾಗಿಲು ತೆರೆದು ಒಳಗೆ ಬಿಟ್ಟಳು. ಅದ್ವೈತು ಬಲವಂತವಾಗಿ ರೂಮ್ ಒಳಗೆ ಎಂಟರ್ ಆಗ್ತಾನೆ. ಬಟ್ ಅವನಿಗೂ ಆ ರೂಮ್ನಲ್ಲಿ ಎದೆ ಬಡಿತ ಜೋರಾಗಿತ್ತು. ಅವಳನ್ನು ಹೇಗೆ ನೋಡುದು ಎಂದು ಕಣ್ಣು ಮುಚ್ಚೆ ಮುಂದೆ ಹೆಜ್ಜೆ ಇಟ್ಟು ಅವಳು ಮಲಗಿದ್ದ ಬೆಡ್ ಕಡೆ ಬಂದವನು ಅವಳು ಫೇಸ್ಗೆ ಮಾಸ್ಕ್ ಹಾಕಿ ಮಲಗಿರೋದು ನೋಡಿ ಒಮ್ಮೆ ತಲೆ ಗಿರ್ರೆಂದಿತು. ಹುಡುಗಿನ ಇದುವರೆಗೂ ಮೈ ಕೈ ತುಂಬಿಕೊಂಡಂತೆ ಮುತ್ತಾಗಿ ನೋಡಿದವನು ಈಗ ಡೆಲಿವರಿಯಾಗಿ ತುಂಬ ಸಣ್ಣ ಕಾಣ್ತಿದ್ದಾಳೆ. ತಲೆಯೆಲ್ಲ ಬ್ಯಾಂಡೇಜ್ ಮತ್ತು ಕೈಯಲ್ಲಿ ಪಲ್ಸ್ ಆಕ್ಸಿಮೆಟ್ರು ಪ್ಲಗ್ ಇದೆ. ಅದೇ ಕೈಗೆ ಸೂಜಿ ಚುಚ್ಚಿ ಯಾವುದೋ ಗ್ಲುಕೋಸ್ ಬಟಲ್ ಹಾಕಿದ್ದಾರೆ. ಅದನ್ನೆಲ್ಲ ನೋಡಿದವನಿಗೆ ಹೀಗೆಲ್ಲ ಅವಳನ್ನು ಊಹಿಸೋಕೆ ಸಾಧ್ಯ ಇಲ್ಲ. ಅದ್ವೈತು ದೇವ್ರೇ, ಇದು ಕನಸಾಗಿರಲಿ ಎಂದು ಕಣ್ಣು ಗಟ್ಟಿಯಾಗಿ ಮುಚ್ಚಿ ನನ್ನ ಚಿನ್ನಮ್ಮ ನಗುತ್ತಾ ನನ್ನ ಮುಂದೆ ನಿಂತರೆ ಸಾಕು ಎಂದು ಒಂದು ಸೆಕೆಂಡು ಬಿಟ್ಟು ಕಣ್ಣು ತೆರೆದ್ರೆ ಏನು ಬದಲಾಗಿಲ್ಲ ಅಲ್ಲಿ. ಅವನು ಇರೋ ಜಾಗದಲ್ಲೇ ಇದ್ದಾನೆ, ಅವಳು ಮಲಗಿದ್ದಂತೆ ಹಾಗೆ ಮಲಗಿದ್ದಾಳೆ. ತಕ್ಷಣ ಅದ್ವೈತ್ ಉಸಿರು ನಿರಾಸೆಯಿಂದ ನಿಟ್ಟುಸಿರು ಬಿಟ್ಟು ಅವಳ ಬಳಿ ಬಂದ. ತುಂಬ ಧೈರ್ಯ ಮಾಡಿ ಅವಳ ಖಾಲಿ ಕೈ ಹಿಡ್ದ. ಅದರಲ್ಲಿ ಏನೂ ಸತ್ವನೇ ಇಲ್ಲ ಎನ್ನುವಂತೆ ಇರುವ ಕೈ ನೋಡಿ ದುಃಖ ಒತ್ತರಿಸಿ ಬಂತು. ಹಿಂದೊಮ್ಮೆ ತಾನು ಗಂಡು ಮಗುಗಾಗಿ ಆಸೆ ಪಟ್ಟಿದ್ದೆ, ಈಗ ಆ ಆಸೆ ನೆರವೇರಿದೆ. ಬಟ್ ಎತ್ತು ಕೊಟ್ಟೋಳೆ ನನ್ನಿಂದ ದೂರ ಆಗ್ತಾಳೆ ಎಂದು ಕನಸಲ್ಲೂ ಕಾಣದ ಅದ್ವೈತ್ ಕಣ್ಣು ಹೇಳ ತೀರದಂತೆ ನೀರನ್ನು ಹರಿಯಲು ಬಿಟ್ಟಿದೆ. ಅದ್ವೈತ್, ದೇವ್ರೇ ಪ್ಲೀಸ್ ನನ್ನವಳು ನನ್ನ ಜೊತೆಗೆ ಮಾತಾಡಲಿ, ನಾನು ಬಯಸಿದ್ದು ಇಬ್ಬರು ಸೇಫ್ ಆಗಿರಲಿ ಅಂತ.
ಪ್ಲೀಸ್ ನನ್ನ ಪರೀಕ್ಷೆ ಮಾಡಬೇಡ ಕಣಪ್ಪ. ನನ್ನ ಮಗನನ್ನು ಉಳಿಸಿ ನನಗೆ ಉಸಿರಾಗಿರೋ ಇನ್ನೊಬ್ಬ ತಾಯಿನ ದೂರ ಮಾಡಬೇಡ ಎಂದು ಬೇಡಿ ಅವಳ ಕೈ ನಡುಗುವ ಕೈಯಲ್ಲಿ ಗಟ್ಟಿಯಾಗಿ ಹದುಮಿಡಿದು ಕೂತ. ಧರಿತ್ರಿಯಲ್ಲಿ ಒಂದು ಸಣ್ಣ ಮಿಸುಕಾಟವೂ ಇಲ್ಲ. ಅದ್ವೈತ್ಗೆ ತಾನು ಹಿಂದೆ ಮಾಡಿದ್ದೆಲ್ಲ ನೆನಪಾಗಿ ಶಿವನನ್ನ ಕಾಡೋದು. ತಪ್ಪು ಮಾಡಿದಾಗ ನನ್ನ ಕ್ಷಮಿಸಿ ನನ್ನ ಜೊತೆ ಬಂದವಳು, ಈಗ ನಾನು ನೀನಿಲ್ಲದೆ ಬದುಕಿಲ್ಲ ಎಂದು ತಿಳಿದ ಮೇಲೆ ನೀನೇ ನನ್ನಿಂದ ದೂರ ಹೋಗೋ ಪ್ಲ್ಯಾನ್ ಮಾಡಿದ್ಯಾ ಚಿನ್ನಮ್ಮ, ಇದು ತುಂಬ ಮೋಸ ಕಣೆ. ಈ ಅದ್ವೈತ್ಗೆ ಫೀಲಿಂಗ್ಸ್ ಹೇಳ್ಕೊಳ್ಳೋಕ್ಕೆ ಬರೋದಿಲ್ಲ ನಿಜ, ಬಟ್ ಹಾಗಂತ ನೀನು ನನ್ನ ರಿಜೆಕ್ಟ್ ಲಿಸ್ಟ್ನಲ್ಲಿ ಹಾಕಿ ಹೀಗೆ ಸುಮ್ಮನೆ ಮಲಗಿದ್ರೆ ಹೇಗೆ ಚಿನ್ನಮ್ಮ? ಒಂದ್ಸಲ ಕಣ್ಬಿಡು, ನೀನು ಆಸೆ ಪಡುತ್ತಿದ್ದ ಮಗು ನಿನ್ನ ನೋಡೋಕೆ ಕಾಯ್ತಿದೆ. ನನ್ನ ಮುದ್ದು ಮಗಳಿಗೆ ಅಮ್ಮ ಎಲ್ಲಿ ಅಂದರೆ ಏನು ಉತ್ತರ ಕೊಡಲಿ? ಎದ್ದೇಳು ಚಿನ್ನಮ್ಮ ಎಂದು ಅವಳನ್ನು ಮಲಗಿದಲ್ಲೇ ಅಲುಗಾಡಿಸ್ದ. ಯಾವತ್ತು ಅದ್ವೈತ್ ಕಣ್ಣೀರಿಗೆ ಕರಗೋ ಹುಡುಗಿ ಈಗ ಅವನು ಲೀಟರ್ಗಟ್ಟಲೆ ಕಣ್ಣೀರು ಹಾಕುತ್ತಿದ್ರೂ ನೋಡ್ತಿಲ್ಲ. ಹೀಗೆ ಆ ಲೋಕದ ಜಂಜಾಟ ಸಾಕಾಗಿದೆ ಎಂದು ಮಲಗಿದ್ದಾಳೆ. ಅದ್ವೈತು ನಿಧಾನಕ್ಕೆ ಏನೋ ನೆನಪಾದವನ ಥರ, ನೀನು ಯಾವಾಗಲೂ ಕೇಳ್ತಿದ್ದೆ ಅಲ್ವಾ ಚಿನ್ನಮ್ಮ, ನನಗೆ ನೀವು ಒಮ್ಮೆ ಪ್ರಪೋಸ್ ಮಾಡಿ I love you ಎನ್ನುವ ವರ್ಡ್ ಹೇಳಬೇಕು ಎಂದು. ಈಗ ಈಗ ಹೇಳ್ತೀನಿ ಕೇಳು ಚಿನ್ನಮ್ಮ ಎಂದು ಮಂಡಿ ಊರಿ ಅವಳ ಕೈ ಹಿಡಿದು ಅಳು ಕಂಟ್ರೋಲ್ ಮಾಡುತ್ತಾ, I love you ಚಿನ್ನಮ್ಮ, ನೀನಿಲ್ಲದೆ ಈ ಬದುಕಿಗೆ ಅರ್ಥ ಇಲ್ಲ, ನೀನಿಲ್ಲದೆ ಅದ್ವೈತ್ ಲೈಫ್ ಇಲ್ಲ ಎಂದು ಹೇಳಿ I love you so much Chinnamma ಎಂದು ಅವಳ ಮುಂಗೈಗೆ ತುಟಿಯೂರಿದವನ ಕಣ್ಣೀರು ಕೆನ್ನೆ ಸೋಕಿ ನೆಲ ಸೇರುತ್ತಿದೆ ಅವನ ಕಣ್ಣೀರು. ಶಿವನ ಪ್ರಪೋಸ್ ಕೇಳಕ್ಕೆ ಹುಡುಗಿ ರೆಡಿ ಇಲ್ಲ ಎನ್ನುವಂತೆ ನಿಶಬ್ದವಾಗಿ ಮಲಗಿದ್ದಾಳೆ. ಅವಳನ್ನು ಹಾಗೆ ನೋಡೋಕೆ ಆಗದೆ ಹೋಗಬೇಕು ಎಂದು ಎದ್ದು ಹಿಂದೆ ತಿರುಗಿದವನು ಮತ್ತೆ ವಾಪಸ್ ಬಂದು ಧರಿತ್ರಿ ಕಡೆನೇ ನೋಡಿ, ನೋಡು ಧರಿತ್ರಿ, ನೀನು ಈಗ ಎದ್ದೇಳಿಲ್ಲ ಎಂದರೆ ಎರಡು ಮಕ್ಕಳು ಅನಾಥರಾಗಲ್ಲ, ಮೂವರು ಅನಾಥರಾಗುತ್ತೇವೆ. ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ನೀನು ಬರಬೇಕು ಧರಿತ್ರಿ. ಅವರಿಗೆ ನೀನು ನೋಡ್ಕೊಳ್ಳೋದೆ ಇನ್ಯಾರು ನೋಡ್ಕೊಳ್ಳೋದು? ನಿನಗೆ ಮಕ್ಕಳು ಅಂದರೆ ಪ್ರಾಣ ಅಲ್ವಾ? ಅದೇ ಮಗುಗಾಗಿ ಅಲ್ವಾ ನನ್ನ ಬಿಟ್ಟೋಗಿದ್ದು? ಈಗ ಅದೇ ಮಗು ಕಣ್ಣೀರಾಕಿ ಅಳುತ್ತಿದೆ, ಎದ್ದೇಳು ಧರಿತ್ರಿ.
ಎಂದವನು ಕಣ್ಣು ತುಂಬಿ ಧರಿತ್ರಿ ಮುಖ ನೋಡ್ದ. ಧರಿತ್ರಿ ಕಣ್ಣಿಂದ ತೆಳು ನೀರು ಹರಿಯೋಕೆ ಶುರುವಾಯಿತು ನಿಧಾನಕ್ಕೆ. ಅದ್ವೈತ್ಗೆ ಇದ್ಯಾವ ಥರ ಗಮನವಿಲ್ಲ. ಅವನು ಒಂದೇ ಸಮನೆ ತನ್ನ ಮನದ ಮಾತನ್ನು ಹಾಡ್ತಿದ್ದಾನೆ. ನೀನು ಬರಲಿಲ್ಲ ಅಂದರೆ ಮಕ್ಕಳನ್ನು ಯಾರು ನೋಡ್ಕೋತಾರೆ? ಕಂಡವ್ರ ಬಳಿ ಮಕ್ಕಳನ್ನು ಬಿಡಬೇಕಾಗುತ್ತೆ. ಇನ್ನಿಬ್ಬರು ಪ್ರೀತಿ ಕಾಣದ ಒರಟ ಅದ್ವೈತ್ ಥರ ಅವೆರಡು ಆಗಬೇಕಾ ಹೇಳು ಧರಿತ್ರಿ? ಅವರು ಜೀವನದಲ್ಲಿ ಕಂಡವರ ಟಾರ್ಚರ್ನಲ್ಲಿ ಬೆಳಿಬೇಕಾ ಹೇಳು? ಬೇಡ ಕಣೋ ಧರಿತ್ರಿ, ನೀನೇ ಮಕ್ಕಳನ್ನು ನೋಡ್ಕೊಳ್ಬೇಕು, ನೀನೇ ಬರಬೇಕು ಎಂದು ತಿರುಗಿದವನು ಮತ್ತೆ ಬಂದು ಒತ್ತರಿಸಿ ಬರುತ್ತಿದ್ದ ದುಃಖ ತಡೆಯೋಕೆ ಆಗದೆ, ಬಾ ಕಣೋ ಚಿನ್ನಮ್ಮ, ನೀನಿಲ್ಲದೆ ನನಗೂ ಇರೋಕ್ಕಾಗಲ್ಲ. ಮಕ್ಕಳಿಗೆ ಅಟ್ಲೀಸ್ಟು ನಿಮ್ಮ ಅಮ್ಮನಾದರೂ ಇದ್ದಾರೆ, ಬಟ್ ಈ ಅದ್ವೈತ್ಗೆ ನಿನ್ನಷ್ಟು ಪ್ರೀತಿ ಕೊಡೋರು ಯಾರೂ ಇಲ್ಲ ಕಣೆ. ನನ್ನ ಅನಾಥನಾಗಿ ಮಾಡಬೇಡ. ಈ ಅದ್ವೈತ್ಗೆ ನೀನಿಲ್ಲದೆ ಬದುಕೇ ಇಲ್ಲ ಕಣೆ. ನೀನೇ ಹೇಳಿದ್ದೆ ಇನ್ನು ಮುಂದೆ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ. ಯಾಕೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳದೆ ಹೀಗೆ ಅರ್ಧಕ್ಕೆ ನನ್ನ ಕೈ ಬಿಟ್ಟು ಹೋಗ್ತಿದ್ಯಾ? ಈ ಅದ್ವೈತ್ ಎಲ್ಲ ಸೋತವನ್ ಕಣೆ ಹುಡುಗಿ, ಬಟ್ ನಿನ್ನ ವಿಷಯದಲ್ಲಿ ಎಲ್ಲ ಗೆದ್ದಿದ್ದೀನಿ. ಬಟ್ ಈಗ ಮತ್ತೊಮ್ಮೆ ನನ್ನ ಸೋಲಿಗೆ ನೀನು ಕಾರಣ ಆಗ್ತೀಯಾ? ಮಾತಾಡೆ ಹುಡುಗಿ. ಶಿ ನಿನ್ನ ಎರಡು ಮಕ್ಕಳು ಮಾತ್ರ ಅಳ್ತಿಲ್ಲ, ಇಲ್ಲಿ ನಿನ್ನ ಮೊದಲ ಮಗು ನಾನು, ನಿನ್ನ ತಾಯಿಯ ಪ್ರೀತಿ ಮೊದಲು ನೋಡಿದವನು ನಾನು. ನಾನು ಇಲ್ಲಿ ಬಿಕ್ಕುತ್ತಿದ್ದೀನಿ. ನನ್ನ ಕಣ್ಣೀರು ನಿನಗೆ ಕಾಣ್ತಿಲ್ವಾ? ನನ್ನ ನೋವು ನಿನ್ನ ಮನಸ್ಸಿಗೆ ಮುಟ್ಟುತ್ತಿಲ್ವಾ ಎಂದು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿ, ಬಾ ಧರಿತ್ರಿ ಎಂದು ಗಟ್ಟಿಯಾಗಿ ಮಲಗಿದ್ದವಳನ್ನು ತನ್ನೆದೆಗೆ ಅಪ್ಪಿ ಅಳೋಕೆ ಶುರು ಮಾಡಿದವನ ಮಾತು ಈಗ ಧರಿತ್ರಿ ಕಿವಿಗೆ ಕೇಳುತ್ತಿವೆ. I love you so much Dharitri, ಇನ್ನೂ ಕೋಟಿ ಸಲ ಹೇಳ್ತೀನಿ, ಅದನ್ನು ಕೇಳಕ್ಕಾದ್ರೂ ಬಾ ಚಿನ್ನಮ್ಮ ಎಂದು ಒಂದೇ ಸಮನೆ ಅಳುತ್ತಿದ್ದ. ಅಷ್ಟೊತ್ತಿಗೆ ಅಲ್ಲಿಗೆ ನರ್ಸ್ ಬಂದು, ಸರ್ ಹೀಗೆಲ್ಲ ಮಾಡಬಾರ್ದು ಎಂದು ಬೇಗ ಬಂದು ಧರಿತ್ರಿನ ಮಲಗಿಸಿ ಎಲ್ಲ ಸರಿ ಇದೆಯಾ ಎಂದು ನೋಡಿದ್ರೆ ಪಲ್ಸ್ ಏರುಪೇರಾಗಿದ್ದು ನೋಡಿ ನರ್ಸ್ ಡಾಕ್ಟರ್ ಎಂದು ಹೊರ ನಡೆದಲು ಗಾಬರಿಯಾಗಿ. ಅದ್ವೈತ್ಗೆ ಮೊದಲೇ ಮೆಡಿಕಲ್ ಫೀಲ್ಡ್ ಬಗ್ಗೆ ಗೊತ್ತಿಲ್ಲ. ಅವಳ ಮೌನ ನೋಡೋಕ್ಕಾಗದೆ ಇನ್ನೇನು ಮಾಡ್ತಾರೋ ಎಂದು ಕಣ್ಣೊರೆಸಿ ಹೊರ ನಡೆದ. ಸೀನಿಯರ್ ಡಾಕ್ಟರ್ ಬಂದು ಅವಳ ಈಗಿನ ಪಲ್ಸ್ ನೋಡಿ ಮತ್ತೊಮ್ಮೆ ಇಂಜೆಕ್ಷನ್ ಕೊಟ್ಟು ಸ್ವಲ್ಪ ಸಮಯದ ನಂತರ ಹೊರಬಂದು ಧರಣಿ ಮುಂದೆ ನಿಂತು, you have good news, ನಿಮ್ಮಕ್ಕ ಈಗ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಎಂದರು ಹುಬ್ಬಾರಿಸಿ. ಈಗ ಎಲ್ಲರ ಕಿವಿ ಅವರ ಮಾತು ಕೇಳಿ ಕಣ್ಣಳಿಸಿದ್ರೆ ಅದ್ವೈತ್ ಇನ್ನು ಅವಳ ಗುಂಗಲ್ಲೇ ನಿಂತಿದ್ದಾನೆ. ಅವನಿಗೆ ಏನು ಗೊತ್ತಾಗಿಲ್ಲ. ಅವಳ ವಿನಃ ಇನ್ನೂ ಏನಾದರೂ ಉಳಿದಿದ್ಯಾ ಮಾತಾಡೋಕೆ ಏನು ಹಾಗೆ. ಧರಿತ್ರಿ ಬಂದು ಅದ್ವೈತ್ ಕಡೆ ತಿರುಗಿ, ಅಂತೂ ಸಾಧಿಸಿಬಿಟ್ರು ಬಾವಾ, ನಿಮ್ಮ ಪ್ರೀತಿ ಎಷ್ಟಿದೆ ಎಂದು ಎಂದರೆ ದರ್ಶನ್ ಹೋಗಿ ಅದ್ವೈತ್ನ ತಬ್ಬಿ, ಭಾವ ಅಕ್ಕ ಹುಷಾರಾಗ್ತಿದ್ದಾಳೆ, ಬೇಗ ಎದ್ದು ಬರ್ತಾಳೆ ಎಂದು ಬಿಕ್ಕೋದು ನೋಡಿ ಇಷ್ಟೊತ್ತು ಬೇರೊಂದು ಲೋಕನೇ ತುಂಬಿಕೊಂಡು ನಿಂತಿದ್ದ ಅದ್ವೈತ್ಗೆ ದರ್ಶನ್ ಮಾತು ಕಿವಿಗೆ ಅಪ್ಪಳಿಸಿದವು. ಯಾವುದೋ ಲೋಕದಿಂದ ಎಚ್ಚೆತ್ತವನಂತೆ ಅದ್ವೈತ್ ಏನು ಏನು ಧರಿತ್ರಿ ಎಂದು ಕಣ್ಣರಳಿಸಿದ. ದರ್ಶನ್, ಹೌದು ಬಾಬಾ, ಡಾಕ್ಟರ್ ನೋಡಿ ಅದನ್ನೇ ಹೇಳ್ತಿರೋದು ಎಂದ. ಅದ್ವೈತು ಒಂದೇ ಉಸಿರಲ್ಲಿ ತನ್ನ ಮೊಳಕೈನಲ್ಲಿ ಮುಖ ಒರೆಸುತ್ತಾ ಡಾಕ್ಟರ್ ಬಳಿ ಹೋಗಿ, ಡಾಕ್ಟರ್ ನನ್ನ ವೈಫ್ ಎಂದು ಕಣ್ಣು ದೊಡ್ಡ ಮಾಡಿ ನೋಡ್ತಿದ್ದ. ಡಾಕ್ಟರ್ ಅದ್ವೈತ್ ಭುಜದ ಮೇಲೆ ಕೈ ಹಾಕಿ, ಹೌದು ಮಿಸ್ಟರ್, ಅವರು ಈಗ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ನೀವು I C ಯುನಲ್ಲಿ ಬಂದು ಹೋದ್ಮೇಲೆ ಹೀಗೆ ಆಗಿದ್ದು ಎಂದು ನರ್ಸ್ ಹೇಳಿದ್ರು ಎಂದು ಅವರು ಹೀಗೆ ರೆಸ್ಪಾನ್ಸ್ ಮಾಡಿದರೆ ಆದಷ್ಟು ಬೇಗ ಅವರು ಮೊದಲಿನ ಥರ ಆಗ್ತಾರೆ. I think ಆದಷ್ಟು ಬೇಗ ಚೇತರಿಸ್ಕೊಳ್ತಾರೆ ಎಂದು ಹೋಗ್ತಾರೆ. ಅದ್ವೈತು ಪುಟ್ಟ ಮಗು ಹೊಟ್ಟೆ ಹಸಿವಿಗೆ ಅಳ್ತಿತ್ತು. ಆ ದೃಶ್ಯ ನೋಡಿದ್ರೆ ಎಂಥವರಿಗೂ ಮನ ಕರ್ಗೋದು. ಡಾಕ್ಟರ್ ಸಲಹೆಯಂತೆ ಮಗುಗೆ ಹಾಲಿನ ಪೌಡರ್ ಕಲಕಿ ಒಂದೊಂದೇ ಹನಿ ಬಾಯಿಗೆ ಹಾಕಿದ ಧರಣಿ ಕಣ್ಣು ತುಂಬಿತು. ಧರಣಿ ಮಕ್ಕಳಿಬ್ಬರನ್ನು ಮಲಗಿಸಿ ಸವಿತಾ ಮುಂದೆ ನಿಂತು, ಅಕ್ಕ ಹೇಗೆ ಬಿದ್ದಿದ್ದು ಎಂದಳು. ಈಗ ಎಲ್ಲರ ಅಟೆನ್ಷನ್ ಸವಿತಾ ಮೇಲೆ ಇದೆ. ದರ್ಶನ್, ಹೇಳಿ ಆಂಟಿ ಎಂದ ಗದರುವಂತೆ. ಸವಿತಾ, ಅಲ್ಲಿಗೆ ಸುಲೋಚನ ಬಂದಿದ್ದು, ಅವರು ಜಗಳವಾಡಿದ್ದು, ಮತ್ತೆ ಅವರು ಹೊರ ನಡೆದ ಸ್ವಲ್ಪ ಸಮಯಕ್ಕೆ ಧರಿತ್ರಿ ಮೇಲಿಂದ ಹುರುಳಿದ್ದು ಎಂದು ಹೇಳಿದ್ದ ಕೇಳಿದ ಅದ್ವೈತ್ ಕಣ್ಣು ಕೋಪದಲ್ಲಿ ಕೆಂಪೇರಿತ್ತು. ಅದ್ವೈತ್ ಧರಣಿ ಕಡೆ ನೋಡಿ, ಧರಣಿ ನೀನು ಮಕ್ಕಳನ್ನ ನೋಡ್ಕೊ, ಏನು ಬೇಕಾದರೂ ತರಿಸ್ಕೊ, ನಾನು ಹೊರಗೋಗಿ ಬರ್ತೀನಿ ಎಂದ ಗಂಭೀರವಾಗಿ. ಧರಣಿ, ಭವ ಎಲ್ಲೋಗ್ತಿದ್ದೀರಾ ಎಂದಳು ಆತಂಕದಲ್ಲಿ. ಅವಳಿಗೆ ಮತ್ತೊಂದು ತೊಂದರೆ ಆಗೋದು ಇಷ್ಟ ಇರಲಿಲ್ಲ. ಅದ್ವೈತ್ ಸ್ವಲ್ಪ ಕೆಲಸ ಇದೆ ಎಂದು ಮುಂದೆ ಬಿರುಗಾಳಿಯಂತೆ ನಡೆದು ಹೋಗುವಾಗ ದರ್ಶನ್, ನಾನು ಬರ್ತೀನಿ ಎಂದು ಏನೇ ಇದ್ರೂ ಕಾಲ್ ಮಾಡು ಎಂದು ಧರಣಿಗೆ ಹೇಳಿ ಧನಂಜಯ ಅವರಿಗೆ, ಭಾವ ಏನಾದರೂ ಇಲ್ಲಿ ಬೇಕಂದರೆ ತಂದುಕೊಡಿ, ಏನಾದರೂ ಅಲ್ಲಿ ಜಗಳ ಅತಿರೇಕಕ್ಕೆ ಹೋದರೆ ಕಾಲ್ ಮಾಡ್ತೀನಿ ಬನ್ನಿ ಎಂದು ಓಡಿ ಅದ್ವೈತ್ ಹಿಂದೆ ಹೋಗ್ತಾನೆ. ಅದ್ವೈತು ತನ್ನ ಕಾರ್ ಚರ್ರೆಂದು ತನ್ನ ಮನೆ ಕಡೆ ತಿರುಗಿಸ್ತವನಿಗೆ ಕಣ್ಣೀರು ತಡೆಯೋಕೆ ಆಗ್ತಿಲ್ಲ. ಅವನು ಮನದಲ್ಲಿ ಒಂದು ನಿರ್ಧಾರ ಮಾಡಿನೇ ಹೋಗ್ತಿದ್ದಾನೆ. ಮನೆ ಮುಂದೆ ಕಾರ್ ನಿಲ್ಲಿಸ್ತಾ ದರ್ಶನ್ ಅದ್ವೈತ್ನ ಫಾಲೋ ಮಾಡ್ದ. ಅದ್ವೈತು ಸೀದಾ ತನ್ನ ಮನೆಯ ಮುಂದೆ ಇದ್ದ ಸಿ ಸಿ ಟಿ ವಿ ನೋಡ್ದ.
ಹಿಂದೊಮ್ಮೆ ತಾನು ಕೌನ್ಸಿಲ್ ಆಗಿದ್ದಾಗ ತಮ್ಮ ಕಾರ್ ಬ್ರೇಕ್ ಕಟ್ ಆಗಿ ಬಿದ್ದಿತ್ತು. ಅದನ್ನು ಗಮನಿಸಿದ ಧರಿತ್ರಿ ಅದನ್ನು ಅದ್ವೈತ್ ಬಳಿ ತೋರಿಸಿ, ನೆಕ್ಸ್ಟ್ ಟೈಮ್ ಇದನ್ನೆಲ್ಲ ನೋಡಿಕೊಂಡು ಕಾರ್ ತೆಗೀರಿ, ಹುಷಾರ್ ಎಂದು ತಮ್ಮ ಮನೆ ಮುಂದೆ ಮತ್ತೆ ಹಾಲ್ಗೆ ಸಿ ಸಿ ಟಿ ವಿ ಹಾಕಿಸಿದಳು. ಅದ್ವೈತ್, ಏನು ಚಿನ್ನಮ್ಮ, ನಮಗ್ಯಾರು ಏನು ಮಾಡ್ತಾರೆ ಎಂದು ನಕ್ಕಿದ್ದ. ಅದಕ್ಕೆ ಧರಿತ್ರಿ, ಒಮ್ಮೊಮ್ಮೆ ನಮಗೆ ಇಂಥವೇ ಹೆಲ್ಪ್ ಮಾಡುತ್ತವೆ ರೀ ಎಂದು ಹೇಳಿದ್ದು ನೆನಪಾಗಿ ಅದ್ವೈತು ಲ್ಯಾಪ್ಟಾಪ್ ಹಿಡಿದು ಅದರ ಚಿಪ್ ತೆಗೆದು ಪ್ಲೇ ಮಾಡಿ ನೋಡ್ದ. ಅಲ್ಲಿ ನೋಡಿದ ದೃಶ್ಯ ನೋಡಿ ಹುಡುಗನ ಹೃದಯವೇ ಬಾಯಿಗೆ ಬಂದಿತ್ತು. ಆದರೆ ದರ್ಶನ್ ಕಣ್ಣು ಸಣ್ಣ ಮಾಡಿ ಹಲ್ಲು ಮಂಡಿ ಕಚ್ಚಿ ನಿಂತಿದ್ದ. ಅದ್ವೈತು ತನ್ನ ಫೋನ್ಗೆ ಆ ಒಂದು ಫುಟೇಜ್ ಸೇವ್ ಮಾಡಿಕೊಂಡು, ನೀನು ಇಲ್ಲೇ ಇರು ಎಂದ. ಆದರೆ ದರ್ಶನ್, ನೋ ಬಾಬಾ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ನಿಮ್ಮ ಜೊತೆ ಬರ್ತೀನಿ ಎಂದು ಅವನ ಹಿಂದೆ ಹೊರಟ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.